ನಾನಿದ್ದೀನಿ ತಿರುಪತಿಯಲ್ಲಿ. ಟೈಮ್ ಆಗಿದೆ ಬೆಳಗಿನ ಜಾವ ಎಂಟು ನಲವತ್ತೈದು. ತಿರುಮಲಗೆ ಹೋಗಬೇಕು. ತಿರುಮಲದಲ್ಲಿ ದೇವಸ್ಥಾನ ಇದೆ. ನಿಮ್ಗೊಂದು ಬೆಟ್ಟ ಕಾಣಿಸ್ತಿದೆ ಗೊತ್ತಾ? ಆ ಬೆಟ್ಟ ಹತ್ತಿ ಇಳಿದ್ರೆ ನಮಗೆ ತಿರುಮಲ ದೇವಸ್ಥಾನ ಸಿಗುತ್ತೆ. ನೀವು ತಿರುಮಲಗೆ ಹೋಗ್ಬೇಕಾದ್ರೆ ಈ ಒಂದು ಚೆಕ್ ಪೋಸ್ಟ್ ನ ದಾಟ್ಕೊಂಡೇ ಹೋಗ್ಬೇಕು. ನಾವು ಫೈನಲಿ ಚೆಕ್ ಪೋಸ್ಟ್ ಹತ್ರ ಬಂದಿದ್ದೀವಿ. ನಮ್ಮ ಬಾಡಿ ನಮ್ಮ ಗಾಡಿನ ಚೆಕ್ ಮಾಡ್ತಾರೆ. ಡಿಕ್ಕಿ ಎಲ್ಲ ಓಪನ್ ಮಾಡಿ ತೋರಿಸ್ಬೇಕಾಗುತ್ತೆ. ನೀವು ಕಾರ್ ಮೇಲೆ ದೊಡ್ಡ ದೊಡ್ಡದಾಗಿ ಸ್ಟಿಕ್ಕರ್ ಎಲ್ಲ ಹಾಕಿಸ್ಕೊಂಡ್ರೆ ಇಲ್ಲಿ ಕಿತ್ತಾಕ್ತಾರೆ. ಇಲ್ಲಿಂದ ನೋಡ್ಬೋದು ವ್ಯೂ ಹೇಗೆ ಕಾಣಿಸ್ತಿದೆ ಅಂತ. ತಿರುಮಲ ಬೆಟ್ಟ ಸಖತ್ತಾಗಿ ಕಾಣಿಸ್ತಿದೆ. ನಿಮ್ಗೊಂದು ಗೋವಿಂದ ಆರ್ಚ್ ಕಾಣಿಸ್ತಿದೆ ಗೊತ್ತಾ? ನೀವು ನಡ್ಕೊಂಡೋದ್ರೆ ಆ ಒಂದು ಆರ್ಚ್ ಕಡೆಗೆ ಹೋಗ್ತೀರಾ. ಇಲ್ಲಿಂದ ವ್ಯೂ ಮಾತ್ರ ಆಸಮ್ ಆಗಿದೆ. ಚೆಕಿಂಗ್ ಆದ ನಂತರ ನಮ್ಮ ಫ್ರೆಂಡ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಅವನು ಬ್ಯಾಗ್ ಎಲ್ಲ ಚೆಕ್ ಮಾಡಿಸ್ಕೊಂಡು ತಗೊಂಡ್ಬರ್ತಾ ಇದ್ದಾನೆ. ಹೆಲ್ಮೆಟ್ ಕೂಡ ಕೊಟ್ಟವ್ರೆ. ಗಾಡಿಯಲ್ಲಿ ಪೆಟ್ರೋಲು ಕೂಡ ಹಾಕಿಸ್ಕೊಂಡಿದೀವಿ. ನಮ್ಮ ಪ್ರಯಾಣ ತಿರುಮಲ ದೇವಸ್ಥಾನದ ಕಡೆಗೆ ಹೋಗುವ ದಾರಿ ಬಗ್ಗೆ ಹೇಳೋದಾದ್ರೆ ರೋಡ್ ಮಾತ್ರ ಸಖತ್ತಾಗಿದೆ. ಇದೊಂದು ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ನಾವು ಗಾಡಿನ ಓಡಿಸ್ಕೊಂಡು ಹೋಗ್ತಾ ಇದೀವಿ. ವ್ಯೂ ಮಾತ್ರ ತುಂಬಾ ಆಸಮ್ ಆಗಿದೆ ಅಂತ ನಾನು ಹೇಳ್ತೀನಿ. ವೆದರ್ ಬಗ್ಗೆ ಹೇಳೋದಾದ್ರೆ ವೆದರ್ ಕೂಡ ಸೂಪರ್ ಆಗಿದೆ. ಹೆವಿ ಬಿಸಿಲು ಇಲ್ಲ, ಸ್ವಲ್ಪ ಕೋಲ್ಡ್ ಫೀಲ್ ಆಗ್ತಿದೆ. ನಾವು ರೆಂಟೆಡ್ ಮಾಡಿರುವ ಬೈಕ್ ಮೈಲೇಜ್ ನೋಡೋದಾದ್ರೆ ತರ್ಟಿ ಟು ಫಾರ್ಟಿ ಕೊಡುತ್ತೆ ಅಂತ ಹೇಳಿದ್ರು, ಅದೇ ತರ ಕೊಡ್ತಿದೆ. ನಾವಿದೀಗ ಆಲ್ಮೋಸ್ಟ್ ತಿರುಮಲ ಬೆಟ್ಟನ ಹತ್ತಿದ್ದೀವಿ. ನೋಡ್ಬೋದು, ಬೆಟ್ಟದ ಮೇಲೆ ಈ ಒಂದು ಆರ್ಚ್ ಸಿಗುತ್ತೆ. ಇದನ್ನು ಚೆಕ್ ಪೋಸ್ಟ್ ಅಂತ ಕರೀತಾರೆ. ಒಳಗಡೆ ಹೋದ್ರೆ ನಮಗೆ ಟಿ ಟಿ ಡಿ ದೇವಸ್ಥಾನ ಸಿಗುತ್ತೆ. ತಿರುಪತಿಯಿಂದ ತಿರುಮಲಗೆ ಬಂದಿದ್ದಾಯ್ತು. ಜರ್ನಿ ಮಾತ್ರ ಬೆಳಗ್ಗೆ ಹೊತ್ತು ಸೂಪರ್ ಆಗಿತ್ತು.